Hi everyone, welcome to Commerce Study Adda. ಇಂದು ನಾನು ಹೆನ್ರಿ ಫಯಾಲ್ರವರ 14 ನಿರ್ವಹಣೆ ತತ್ವಗಳ ಬಗ್ಗೆ ಹೇಳಿಕೆ ಹೊರಟಿದ್ದೇನೆ. ಈ ಹಿಂದೆ ನಾನು 8 ನಿರ್ವಹಣಾ ತತ್ವಗಳ ಬಗ್ಗೆ ಎಕ್ಸ್ಪ್ಲನೇಷನ್ ನೀಡಿದ್ದೇನೆ. ಸೊ ಇವತ್ತು ಉಳಿದಿರುವಂತಹ ಇನ್ನೂ 6 ನಿರ್ವಹಣಾ ತತ್ವಗಳ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡಲಿಕ್ಕೆ ಹೊರಟಿದ್ದೇನೆ. So in that first one is ಶ್ರೇಣೀಕೃತ ತತ್ವ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಪಿರಮಿಡ್ ಆಕಾರದ ಮಾದರಿಯನ್ನು ಅನುಸರಿಸುತ್ತದೆ. ಉನ್ನತ ಮಟ್ಟದ ನಿರ್ವಹಣೆಯಿಂದ ಕೆಳಮಟ್ಟದ ಉದ್ಯೋಗಿಗಳವರೆಗೆ ಅಧಿಕಾರ ಹಂಚಿಕೆಯಾಗುತ್ತದೆ. ಆದೇಶಗಳು ಮೇಲಿನಿಂದ ಕೆಳಕ್ಕೆ ಹರಿಯುತ್ತವೆ ಮತ್ತು ಮಾಹಿತಿ ಕೆಳಗಿನಿಂದ ಮೇಲಕ್ಕೆ ಹರಿಯುತ್ತದೆ. ಇದು ಸ್ಪಷ್ಟ ನಿಯಂತ್ರಣ ಮತ್ತು ಜವಾಬ್ದಾರಿಯನ್ನು ಖಚಿತಪಡಿಸುತ್ತದೆ. ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಅಧಿಕಾರವು ಯಾವ ರೀತಿಯಾಗಿ ಹಂಚಿಕೆಯಾಗಿದೆ ಎಂಬುದನ್ನು ತಿಳಿಸುವಂಥ ತತ್ವ ಇರ್ತೈತಲ್ಲ, ಆ ಒಂದು ತತ್ವಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಶ್ರೇಣೀಕೃತ ತತ್ವ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹೇಳಬೇಕಾಗಿತ್ತು ಅಂತಂದ್ರೆ, ಇವಾಗ ನಾವು ನಿರ್ವಹಣಾ ಹಂತಗಳನ್ನು ನೋಡ್ತೀವಿ. ನಿರ್ವಹಣಾ ಹಂತಗಳಂತಂದ್ರೆ ಪ್ರತಿಯೊಂದು ಆರ್ಗನೈಸೇಷನಲ್ಲಿ ನಾವು ಏನು ಮಾಡ್ತೀವಿ, ಸಾಮಾನ್ಯವಾಗಿ 3 ತರಹದ ನಿರ್ವಹಣಾ ಹಂತಗಳನ್ನು ಕಾಣ್ತೀವಿ. ಅವು ಉನ್ನತ ಹಂತದ ನಿರ್ವಹಣೆ, ಮಧ್ಯಮ ಹಂತದ ನಿರ್ವಹಣೆ ಮತ್ತು ಕೆಳ ಹಂತದ ನಿರ್ವಹಣೆ. ಈ ರೀತಿಯಾಗಿ ನಿರ್ವಹಣಾ ಹಂತಗಳನ್ನು ಯಾಕೆ ನಾವು ಡಿವೈಡ್ ಮಾಡಿದ್ವಿ ಅಂತಂದ್ರೆ, ಪ್ರತಿಯೊಂದು ಆರ್ಗನೈಸೇಷನ್ನಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಕೆಲವೇ ವ್ಯಕ್ತಿಗಳು ಮಾತ್ರ ನಿರ್ವಹಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಇಲ್ಲಿ ಹಲವಾರು ವ್ಯಕ್ತಿಗಳು ಸೇರಿ ಒಂದು ಆರ್ಗನೈಸೇಷನಿನ ಉದ್ದೇಶವನ್ನು, ಗುರಿಯನ್ನು ತಲುಪುವಂತಹ ನಿರ್ಧಾರ ಮಾಡಿರೋದ್ರಿಂದ ಅವರು ಪ್ರತಿಯೊಬ್ಬರಲ್ಲಿಯೂ ಸಹಿತ ಅಧಿಕಾರ ಏನಾಗಿರಬೇಕು, ಡಿವೈಡ್ ಆಗಿರಬೇಕು. ಪ್ರತಿಯೊಬ್ಬರಿಗೂ ಸಹಿತ ಅದು ಡಿಸಿಷನ್ ಮೇಕಿಂಗ್ ಪವರನ್ನು ನೀಡಿರಬೇಕು. ಯಾಕಂದ್ರೆ ಪ್ರತಿಯೊಂದು ಸಂದರ್ಭದಲ್ಲಿ ಉನ್ನತ ಹಂತದ ಅಧಿಕಾರಿಗಳು ಮಾತ್ರ ಏನು ಮಾಡೋಕ್ಕಾಗಲ್ಲ, ಕೂತು ಚರ್ಚೆ ಮಾಡಿ ಡಿಸಿಷನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಏನು ಮಾಡ್ಬೇಕಾಗತ್ತಿ, ಕೆಳ ಹಂತದ ನೌಕರರಿಗೂ ಆ ಒಂದು ಅಧಿಕಾರವನ್ನು ನೀಡಿದಾಗ ಅವರು ಏನು ಮಾಡ್ತಾರೆ ಅಂತಂದ್ರೆ ಕ್ವಿಕ್ಕಾಗಿ ಡಿಸಿಷನ್ ತಗೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಏನು ಹೆಲ್ಪ್, ಇದರಿಂದನೂ ಸಹಿತ ಅವರಿಗೂ ಸಹಿತ ನಾವು ಈ ಒಂದು ಪಾರ್ಟ್ ಆಫ್ ಆರ್ಗನೈಸೇಷನ್ ಅನ್ನೋದು ತಮ್ಮ ಮನಸ್ಸಿನಲ್ಲಿ ಮೂಡ್ತತಿ ಅಂತ ಹೇಳ್ಬೋದು. ಸೊ ಹೀಗಾಗಿ ಈ ರೀತಿಯಾಗಿ ಅಧಿಕಾರವನ್ನು ಈ ರೀತಿಯಾಗಿ ಅಧಿಕಾರವನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಹಂಚಿಕೆ ಮಾಡಿದಾಗ ಪ್ರತಿಯೊಬ್ಬರಲ್ಲಿ ಏನಾಗ್ತೈತಿ, ಒಂದು ದಕ್ಷತೆ ಅನ್ನೋದು ಮೂಡ್ತತಿ. ಅಂತಂದ್ರೆ ಅವರ ಕಾರ್ಯದಲ್ಲಿ ನಾವು ದಕ್ಷತೆಯನ್ನು ಕಾಣ್ಬೋದಾಗೈತಿ ಅಂತ ಹೇಳ್ಬೋದು. ಸೊ ಅದೇ ರೀತಿ ಈ ತತ್ವ ಏನು ಹೇಳ್ತೈತೆ ಅಂದ್ರೆ, ಯಾರು ಯಾರಿಗೆ ಆದೇಶವನ್ನು ನೀಡಬೇಕು ಮತ್ತು ಯಾರು ಯಾರ ಆದೇಶವನ್ನು ಪಾಲಿಸಬೇಕು ಎಂಬುದಕ್ಕೆ ಇಲ್ಲಿ ಒಂದು ಕ್ಲಾರಿಟಿ ಸಿಗ್ತತಿ ಅಂತ ಹೇಳ್ಬೋದು. ಶ್ರೇಣೀಕೃತ ತತ್ವವನ್ನು ಯಾವೊಂದು ಆರ್ಗನೈಸೇಷನ್ ಫಾಲೋ ಮಾಡ್ತಿರ್ತೈತಲ್ಲ, ಆ ಒಂದು ಆರ್ಗನೈಸೇಷನಲ್ಲಿ ಕ್ಲಾರಿಟಿ ಸಿಗ್ತತಿ ಅಂತಂದ್ರೆ ಸ್ಪಷ್ಟತೆ ಇರ್ತತಿ. ಯಾರು ಯಾವ ಕೆಲಸವನ್ನು ನಿರ್ವಹಿಸಬೇಕು, ಯಾರು ಯಾರಿಗೆ ಆಜ್ಞಾಪನೆಗಳನ್ನು ನೀಡಬೇಕು, ಯಾರಿಗೆ ಎಷ್ಟು ಮಟ್ಟದ ಒಂದು ಅಧಿಕಾರವಿದೆ ಎಂಬುದನ್ನು ವಿವರಿಸುವಂಥ ತತ್ವಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಶ್ರೇಣೀಕೃತ ತತ್ವ ಅಂತ ಕರಿತೀವಿ.
ಸೊ ನೆಕ್ಸ್ಟ್ ಬರುವಂಥದ್ದು ಕ್ರಮಬದ್ಧತೆ. ಕ್ರಮಬದ್ಧತೆ ಎಂದರೆ ವಸ್ತುಗಳು ಮತ್ತು ಸಿಬ್ಬಂದಿಯ ಸೂಕ್ತವಾದ ವ್ಯವಸ್ಥೆ ಎಂದರ್ಥ. ಫಯಾಲ್ ಅವರ ಪ್ರಕಾರ ವಸ್ತುಗಳು ಮತ್ತು ಸಿಬ್ಬಂದಿಯು ಅತ್ಯುತ್ತಮ ದಕ್ಷತೆ ಹೊಂದಲು ಸರಿಯಾದ ಸ್ಥಳದಲ್ಲಿ ಮತ್ತು ಸೂಕ್ತ ಸಮಯದಲ್ಲಿ ದೊರೆಯುವಂತಾಗಬೇಕು. ಅಂತಂದ್ರೆ ಕ್ರಮಬದ್ಧತೆ ಅಂತಂದ್ರೆ ಇಲ್ಲಿ ವಸ್ತುಗಳಾಗಿರ್ಬೋದು ಮತ್ತು ಸಿಬ್ಬಂದಿ ಆಗಿರ್ಬೋದು. ನಾವು ಸರಿಯಾದ ವ್ಯಕ್ತಿಗೆ ಸರಿಯಾದ ಕೆಲಸವನ್ನು ನಿರ್ವಹಿಸಲು ಆದೇಶ ನೀಡಿದಾಗ ಆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂದ್ರೆ ಆ ಒಂದು ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾನೆ ಮತ್ತು ಆ ಒಂದು ಕೆಲಸದಲ್ಲಿ ದಕ್ಷತೆಯನ್ನು ನಾವು ಕಾಣ್ಬೋದಾಗಿರ್ತೈತಿ. ಸೊ ಅದೇ ರೀತಿ ನಾವು ಒಂದು ಆರ್ಗನೈಸೇಷನಲ್ಲಿ ನಮಗೆ ಬೇಕಾಗಿರುವಂತಹ ಎಲ್ಲ ಮಷಿನರಿಗಳನ್ನು, ಆಮೇಲೆ ನಮ್ಮ ಕಚ್ಚಾ ವಸ್ತುಗಳನ್ನು ಒಂದು ಸರಿಯಾದ ಒಂದು ಕ್ರಮದಲ್ಲಿ ನಾವೇನು ಮಾಡ್ಬೇಕಾಕತಿ, ಅವುಗಳನ್ನು ಸ್ಥಾಪನೆ ಮಾಡ್ಬೇಕಾಕತಿ. ಅವುಗಳನ್ನು ಬೇರೆ ಬೇರೆ ಸ್ಥಳದಲ್ಲಿ, ಈಗ ಒಂದು ಪ್ರೊಡಕ್ಷನ್ಗೆ ಬೇಕಾಗಿರುವಂಥ ಎಲ್ಲ ಮಷಿನರಿಗಳನ್ನು ಒಂದೇ ಸ್ಥಳದಲ್ಲಿ ಏನು ಮಾಡ್ಬೇಕಾಕತಿ ಅಂತಂದ್ರೆ ನಾವು ಅವುಗಳನ್ನು ಸ್ಥಾಪಿಸ್ಬೇಕಾಕತಿ. ಅವುಗಳನ್ನು ಪ್ರೊಡಕ್ಷನ್ಗೆ ಬೇಕಾಗಿರುವಂತಹ ಒಂದು ಮಷಿನರಿಗಳನ್ನು ಬೇರೆ ಬೇರೆ ಸ್ಥಳದಲ್ಲಿ ಸ್ಥಾಪಿಸುವುದರಿಂದ ಏನಾಕೈತಿ ಅಂತಂದ್ರೆ ಅಲ್ಲಿ ವೇಸ್ಟೇಜ್ ಆಫ್ ಏನಾಗ್ತೈತಿ ಅಂತಂದ್ರೆ ಭಾಳ ಟೈಮ್ ವೇಸ್ಟ್ ಆಗುವಂಥ ಸಂದರ್ಭ ಇರ್ತೈತಿ. ಯಾಕಂದ್ರೆ ಒಮ್ಮೆ ಅಲ್ಲಿಂದ ಇಲ್ಲಿಗೆ ಹೋಗ್ಬೇಕು, ಇಲ್ಲಿಂದ ಮತ್ತೆ ಅಲ್ಲಿಗೆ ಬರಬೇಕು. ಸೊ ಈ ರೀತಿಯಾಗಿ ಓಡಾಟ ಏನಾಗ್ತೈತಿ, ಜಾಸ್ತಿ ಆಗ್ತೈತಿ. ಸೊ ಅದರ ಬದಲಿ ಅವುಗಳಿಗೆ ಪ್ರೊಡಕ್ಷನ್ಗೆ ಬೇಕಾಗಿರುವಂಥ ಎಲ್ಲ ರಾ ಮೆಟೀರಿಯಲ್ಸನ್ನು ಒಂದು ಕಡೆ ಸ್ಟೋರ್ ಮಾಡಲಿಕ್ಕೆ ಒಂದು ಜಾಗದಲ್ಲಿ, ಒಂದು ಸ್ಥಳದಲ್ಲಿ ನಿಯೋಜನೆ ಮಾಡಿ, ಅದೇ ರೀತಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮಷಿನರಿಗಳನ್ನು ಒಂದೇ ಸ್ಥಳದಲ್ಲಿ ನಿಯೋಜನೆ ಮಾಡಿದಾಗ ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಅವುಗಳನ್ನು ಸರಿಯಾಗಿ ನಾವೇನು ಮಾಡ್ಕೋಬೋದು, ಸದ್ಬಳಕೆ ಮಾಡ್ಕೊಳ್ಬೋದು ಅಂತ ಹೇಳೋದು. ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಗೂ ಏನು ಮಾಡ್ಬೇಕಾಕತಿ ನಾವು ಅಂತಂದ್ರೆ ಒಂದು ಸೂಕ್ತವಾದ ಕೆಲಸಕ್ಕೆ ಸೂಕ್ತವಾದ ವ್ಯಕ್ತಿಯನ್ನು ನೇಮಿಸ್ಬೇಕಾಕತಿ. ಅಂದಾಗ ಮಾತ್ರ ಆ ಒಬ್ಬ ವ್ಯಕ್ತಿ ಏನಾಗ್ತಾನ, ಒಂದು ವಿಷಯದಲ್ಲಿ ಪರಿಣಿತಿ ಹೊಂದಿದಾಗ ಅದೇ ವಿಷಯದ ಒಂದು ಕೆಲಸವನ್ನು ಅವನಿಗೆ ನಿರ್ವಹಿಸಲು ನೀಡಿದಾಗ ಆ ಒಂದು ಕೆಲಸ ಅಚ್ಚುಕಟ್ಟಾಗಿ ಆ ವ್ಯಕ್ತಿ ನಿರ್ವಹಿಸ್ತಾನ ಅಂತ ಹೇಳ್ಬೋದು. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಕ್ರಮಬದ್ಧತೆ ಅಂತ ಕರಿತೇವೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಸಮಾನತೆ. ಸಮಾನತೆ ಎಂದರೆ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಎಲ್ಲ ಸಿಬ್ಬಂದಿ ವರ್ಗದವರನ್ನ ಸಮಾನ ದೃಷ್ಟಿಯಿಂದ ನೋಡುವುದಾಗಿದೆ. ನಿರ್ವಾಹಕರು ಕಾರ್ಮಿಕರಿಗೆ ಅಥವಾ ನೌಕರರಿಗೆ ನ್ಯಾಯಸಮ್ಮತ ಮತ್ತು ಸೌಜನ್ಯಶೀಲತೆಯನ್ನು ತೋರಿಸಬೇಕೆಂದು ಫಯಾಲ್ ಒತ್ತಿ ಹೇಳಿದ್ದಾರೆ. ಸಮಾನತೆ ಅಂತಂದ್ರೆ ಇವಾಗ ಒಂದು ಆರ್ಗನೈಸೇಷನಲ್ಲಿ ಪ್ರತಿಯೊಬ್ಬ ನೌಕರರನ್ನು ನಾವೇನು ಮಾಡ್ಬೇಕಾಕತಿ, ಸಮಾನ ದೃಷ್ಟಿಯಿಂದ ಕಾಣ್ಬೇಕಾಕತಿ. ಜಾತಿ, ಲಿಂಗ, ಆಮೇಲೆ ಹುಟ್ಟಿದ ಸ್ಥಳ, ಇವುಗಳನ್ನೆಲ್ಲ ಬದಿಗಿಟ್ಟು ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರು ಏನು ಮಾಡ್ಬೇಕಂದ್ರೆ ಎಲ್ಲ ಕಾರ್ಮಿಕರು ಒಂದೇ ಎಂಬಂತಹ ಒಂದು ಭಾವನೆಯಿಂದ ಏನು ಮಾಡ್ಬೇಕಾಕತಿ, ಮೇಲ್ವರ್ಗದ ನೌಕರರು ಆ ಕಾರ್ಮಿಕರನ್ನ ನಡೆಸ್ಕೊಳ್ಬೇಕಾಕತಿ. ಪ್ರತಿಯೊಬ್ಬರಿಗೆ ಅದೇ ರೀತಿ ಅವರು ಫಾರ್ ಎಕ್ಸಾಂಪಲ್ ಹೇಳಬೇಕಾಗಿತ್ತಂತಂದ್ರೆ ಇವಾಗ ಒಂದು ಸಂಭಾವನೆ ನೀಡುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಸಮಾನವಾದ ವೇತನವನ್ನು ನೀಡಬೇಕಾಕತಿ. ಅದ್ರ ಬದಲಿ ಇವಾಗ ಮಹಿಳೆಯರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಒಂದು ವೇತನವನ್ನು ನೀಡುವುದಾಗಿರ್ಬೋದು. ಅದೇ ರೀತಿ ಪುರುಷ ಒಂದು ಕಾರ್ಮಿಕರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಸಂಭಾವನೆಯನ್ನು ನೀಡುವುದಾಗಿರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಒಂದು ತತ್ವವನ್ನು ಏನು ಮಾಡಬೇಕು ಅವರು ಆ ಒಂದು ಆರ್ಗನೈಸೇಷನ್ನಲ್ಲಿ ಅಳವಡಿಸಿಕೊಳ್ಳದೇ ಇರೋ ಥರ ನೋಡ್ಕೊಳ್ಬೇಕಾಕತಿ. ಯಾಕಂತಂದ್ರೆ ಅಲ್ಲಿ ಕೆಲಸ ಮಾಡುವಂಥ ಇವಾಗ ಮಹಿಳೆಯರು ಒಂದು 8 ಅವರ್ ವರ್ಕ್ ಮಾಡಂತಾರಂತಂದ್ರೆ ಪುರುಷರು ಸಹಿತ 8 ತಾಸು ವರ್ಕ್ ಮಾಡ್ತಿರ್ತಾರೆ. ಹಾಗಾಗಿ ಅವರಿಗೆ ನೀಡುವಂಥ ಸಂಭಾವನೆಯು ಸಹಿತ ಏನಾಗಿರ್ಬೇಕಂತಂದ್ರೆ ಅವರನ್ನು ಸಮಾನ ಕೆಲಸಕ್ಕೆ ನಾವು ನಿಯೋಜನೆ ಮಾಡಿಕೊಂಡಾಗ ಅವರಿಗೆ ನೀಡುವಂಥ ಸಂಭಾವನೆಯು ಸಹಿತ ಸಮಾನವಾಗಿರಬೇಕು ಅಂತ ಹೇಳುವುದು ಸಮಾನತೆ ತತ್ವ. ಇದು ಬರೀ ವೇತನದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿಯೂ ಸಹಿತ ಪ್ರತಿಯೊಬ್ಬ ನೌಕರರಿಗೂ ಸಹಿತ ಸಮಾನ ಅವಕಾಶವನ್ನು ಕಲ್ಪಿಸಿಕೊಡುವುದು ಇದರ ಒಂದು ಉದ್ದೇಶ ಆಗೈತೆ ಅಂತ ಹೇಳ್ಬೋದು. ಅದೇ ರೀತಿ ಎಲ್ಲರಿಗೂ ಸಹಿತ ಏನು ಮಾಡೋದಿಲ್ಲ, ಭೇದ ಭಾವವನ್ನು ತೋರದೆ ಅವರೆಲ್ಲರನ್ನು ನಾವು ಒಂದೇ ಥರ ಆರ್ಗನೈಸೇಷನಲ್ಲಿ ನಡೆಸ್ಕೊಳ್ಬೇಕು ಅಂತ ತೋರಿಸುವಂತಹ ಒಂದು ತತ್ವಕ್ಕೆ ನಾವು ಸಮಾನತೆ ತತ್ವ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬರುವಂಥದ್ದು, sorry, before going to that ಒಂದು ಉದಾಹರಣೆಯನ್ನು ನೋಡೋಣ. ಒಂದು ಕಂಪನಿಯ ಎಲ್ಲ ನೌಕರರಿಗೆ ಸಮಾನ ವೇತನವನ್ನು ನೀಡುವುದು. ಆಗಲೇ ಹೇಳಿದಾಗೆ ಪ್ರತಿಯೊಬ್ಬ ನೌಕರರಿಗೂ ನಾವೇನು ಮಾಡಬೇಕಾಗೈತಿ, ಸಮಾನ ವೇತನವನ್ನು ನೀಡುವುದು. ಇದು ಒಂದು ಸಮಾನತೆಯ ಒಂದು ತತ್ವ ಅಂತ ಹೇಳ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಸಹಿತ ಅವರಿಗೆ ನಾವೇನು ಮಾಡ್ಬೇಕಾಗೈತಿ, ಭೇದ ಭಾವವನ್ನು ಮಾಡದೆ ಪ್ರತಿಯೊಬ್ಬರನ್ನ ಸಮಾನ ದೃಷ್ಟಿಯಿಂದ ನೋಡುವುದೇ ಈ ಒಂದು ತತ್ವದ ಉದ್ದೇಶ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ಸಿಬ್ಬಂದಿಯ ಸ್ಥಿರತೆ. ದಕ್ಷತೆಯನ್ನು ಕಾಪಾಡುವುದಕ್ಕೆ ಕಾರ್ಮಿಕರ ಅಥವಾ ನೌಕರರ ಬದಲಾವಣೆಯನ್ನು ಕನಿಷ್ಠಗೊಳಿಸಬೇಕು. ಅದಕ್ಕಾಗಿ ನೌಕರರನ್ನು ಅನೇಕ ನೀತಿ ನಿಯಮಗಳ ಮೂಲಕ ಆಯ್ಕೆ ಮತ್ತು ನೇಮಕಾತಿಯನ್ನು ಮಾಡಬೇಕು. ಅಂತಂದ್ರೆ ಸಿಬ್ಬಂದಿಯ ಸ್ಥಿರತೆ ಅಂತಂದ್ರೆ ನಾವೊಂದು ಆರ್ಗನೈಸೇಷನಲ್ಲಿ ಇವಾಗ ವರ್ಕರ್ಸನ್ನು ಹೈರಿಂಗ್ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಆ ಒಂದು ಕಾರ್ಮಿಕರು ನಮ್ಮ ಒಂದು ಕಂಪನಿಯನ್ನು ತೊರೆದು ಬೇರೆ ಆರ್ಗನೈಸೇಷನ್ಗೆ ಹೋಗದೇ ಇರೋ ಥರ ನಾವೇನು ನೋಡ್ಕೊಳ್ಬೇಕಾಕತಿ. ಸೊ ಆ ಒಂದು ಕಾರ್ಮಿಕರು ನಮ್ಮ ಒಂದು ಆರ್ಗನೈಸೇಷನ್ನ ತೊರೆದೇ ಇರೋ ಥರ ನಾವು ಯಾವ ರೀತಿಯಾಗಿ ನೋಡ್ಕೋಬೇಕಂತಂದ್ರೆ ಅವರಿಗೆ ಒಂದು ಸಮಾನವಾದ ವೇತನವನ್ನು ನೀಡುವುದಾಗಿರ್ಬೋದು, ಆಮೇಲೆ ಅವರಿಗೆ ಇನ್ಸೆಂಟಿವ್ ನೀಡುವುದಾಗಿರಬಹುದು, ಆಮೇಲೆ ಅವರನ್ನು ಸಮಾನ ದೃಷ್ಟಿಯಿಂದ ನೋಡುವುದಾಗಿರಬಹುದು. ಅದೇ ರೀತಿ ಆ ಒಂದು ಕಾರ್ಮಿಕರ ಬೆಳವಣಿಗೆಗೆ ಯಾವೆಲ್ಲ ಅಂಶಗಳು ಇಲ್ಲಿ ನಮ್ಮ ಒಂದು ಆರ್ಗನೈಸೇಷನ್ನಿಂದ ನೀಡಲಿಕ್ಕೆ ಸಾಧ್ಯವಾಗುತ್ತಲ್ಲ ಅವೆಲ್ಲ ಅಂಶಗಳನ್ನು ನಾವು ಅವರಿಗೆ ನೀಡಬೇಕು. ಅಂದಾಗ ಮಾತ್ರ ಅವರಿಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾಗ ಮಾತ್ರ ಅವರು ನಮ್ಮ ಒಂದು ಆರ್ಗನೈಸೇಷನನ್ನು ತೊರೆದು ಬೇರೆ ಒಂದು ಆರ್ಗನೈಸೇಷನ್ಗೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ. ಅವರಿಗೆ ನಮ್ಮ ಆರ್ಗನೈಸೇಷನಲ್ಲಿ ಏನಾದರೂ ಕೊರತೆ ಇದೆ ಅಂತ ಕಂಡು ಬಂದರೆ ಸಹಿತ, ಕಂಡು ಬಂದಾಗ ಮಾತ್ರ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಹೆಚ್ಚಿನ ವೇತನಕ್ಕಾಗಿ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಅವ್ರು ಏನು ಮಾಡ್ತಾರೆ, ನಮ್ಮ ಆರ್ಗನೈಸೇಷನನ್ನು ತೊರೆಯುವಂಥ ಸಾಧ್ಯತೆ ಇರ್ತೈತಿ. ಸೊ ಹಾಗಾಗಿ ಅವರಿಗೆ ನಮ್ಮ ಆರ್ಗನೈಸೇಷನ್ ತೊರೆಯುವಂಥ ಸಂದರ್ಭ ಬರದೇ ಇರೋ ಥರ ಅವರಿಗೆ ಟ್ರೈನಿಂಗ್ ಮಾಡೋದಾಗಿರಬಹುದು, ಅವರ ಸ್ಕಿಲ್ಲನ್ನು ಅಪ್ಗ್ರೇಡ್ ಮಾಡೋದಾಗಿರಬಹುದು. ಈ ರೀತಿಯಾಗಿ ಅವರಿಗೆ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಏನು ಮಾಡ್ತೈತಿ ಆರ್ಗನೈಸೇಷನ್ ಅವರಿಗೆ ಟೂರ್ಗೆ ಹೋಗಲಿಕ್ಕೆ ಸಹಿತ ಏನು ಮಾಡ್ತೈತಿ, ವ್ಯವಸ್ಥೆಯನ್ನು ಕಲ್ಪಿಸುವುದಾಗಿರ್ಬೋದು. ಈ ರೀತಿಯಾಗಿರ್ತಕ್ಕಂಥ ಫೆಸಿಲಿಟಿಯನ್ನು ಕೊಡೋದ್ರಿಂದ ಒಬ್ಬ ಕಾರ್ಮಿಕ, ಒಬ್ಬ ನೌಕರರು ಏನು ಮಾಡ್ತಾರೆ ಅಂತಂದ್ರೆ ಆ ಒಂದು ಆರ್ಗನೈಸೇಷನನ್ನು ತೊರೆಯೋದಿಲ್ಲ. ನಮಗೆ ಒಂದು ಸಂಸ್ಥೆಯಿಂದ ಬೆನಿಫಿಟ್ ಸಿಗಾಕುಂತೈತಿ ಅಂತಂದಾಗ ನಾವು ಆ ಒಂದು ಸಂಸ್ಥೆಯನ್ನು ತೊರೆದು ಇನ್ನೊಂದು ಆರ್ಗನೈಸೇಷನ್ಗೆ ಹೋಗೋಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಒಂದು ಆರ್ಗನೈಸೇಷನ್ ಅಥವಾ ಒಂದು ವ್ಯವಹಾರ ಸಂಸ್ಥೆ ಕಾರ್ಮಿಕರಿಗೆ ಸ್ಯಾಟಿಸ್ಫೈ ಆಗೋ ಥರ ಏನು ಮಾಡ್ಬೇಕಾಕತಿ, ನಡ್ಕೊಳ್ಬೇಕಾಕೈತಿ. ಸೊ ಅವರ ಆಮೇಲೆ ಯಾವಾಗ ಒಬ್ಬ ನೌಕರರು ತಮಗೆ ಮೇನಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಿಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಬೇಕಾಗುತ್ತೆ. ಅಂದಾಗ ಅವರು ನಮ್ಮ ಆರ್ಗನೈಸೇಷನನ್ನು ತೊರೆಯೋದಿಲ್ಲ. ಇನ್ನು ನೆಕ್ಸ್ಟ್ ಬರುವಂಥದ್ದು ಸ್ವಯಂ ಪ್ರೇರಿತ ಪ್ರವೃತ್ತಿ. ಸ್ವಯಂ ಪ್ರೇರಿತ ಪ್ರವೃತ್ತಿ ಎಂದರೆ ವ್ಯಕ್ತಿಯು ತನ್ನ ಕೆಲಸವನ್ನು ಪ್ರೇರಣೆಯಿಂದ ಮತ್ತು ಉತ್ಸಾಹದಿಂದ ಮಾಡುವುದು. ಇದು ವ್ಯಕ್ತಿಯು ತನ್ನ ಕೆಲಸದಲ್ಲಿ ಆಸಕ್ತಿಯನ್ನು ಹೊಂದಿರುವುದು ಮತ್ತು ಅದನ್ನು ಮಾಡಲು ಪ್ರೇರಣೆಯನ್ನು ಹೊಂದಿರುವುದನ್ನು ಸೂಚಿಸುತ್ತದೆ. ಸ್ವಯಂ ಪ್ರೇರಿತ ಪ್ರವೃತ್ತಿ ಅಂತಂದ್ರೆ ಇವಾಗ ಪ್ರತಿಯೊಂದು ದಿವಸನೂ ಸಹಿತ ಏನು ಮಾಡೋಕ್ಕಾಗಲ್ಲ, ಮೇಲಾಧಿಕಾರಿಗಳು ಬಂದು ನಮಗೆ ಈ ವರ್ಕ್ ಮಾಡಪ್ಪ, ಈ ವರ್ಕ್ ಮಾಡಂತಂದ್ರೆ ಡೈಲಿ ಗೈಡ್ ಮಾಡೋಕೆ ಆಗೋದಿಲ್ಲ. ಸೊ ಆ ಒಂದು ಆರ್ಗನೈಸೇಷನ್ಗೆ ನಾವು ಹೋಗಿದ್ದೀವಿ ಅಂತಂದ್ರೆ ನಮ್ದು ಪೂರ್ತಿ ಕಾಂಟ್ರಿಬ್ಯೂಷನ್ 100%ನ್ನು ನಾವು ಅಲ್ಲಿ ನೀಡಬೇಕಾಗುತ್ತೆ. ಯಾಕಂತಂದ್ರೆ ಆ ಒಂದು ಆರ್ಗನೈಸೇಷನ್ ನಮಗೆ ಎಲ್ಲ ಫೆಸಿಲಿಟಿಯನ್ನು ಒದಗಿಸ್ತಾ ಇದೆ ಅಂತಂದಾಗ ನಾವು ಆರ್ಗನೈಸೇಷನ್ಗೋಸ್ಕರ ಏನಾದರೂ ನೀಡಲೇಬೇಕಲ್ಲ. ಸೊ ನಾವು ಈ ಒಂದು ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದ್ರೆ ಆ ದೇಶ ನಮಗೆಲ್ಲ ಫೆಸಿಲಿಟಿಗಳನ್ನು ನೀಡಿದೆ ಅಂತಂದಮೇಲೆ ಆ ದೇಶಕ್ಕೋಸ್ಕರ ನಾವೇನಾದರೂ ಮಾಡಲೇಬೇಕಲ್ಲ. ಸೊ ಅದೇ ರೀತಿ ನಾವೊಂದು ಆರ್ಗನೈಸೇಷನಲ್ಲಿ ವರ್ಕರ್ ಆಗಿ ಕೆಲಸ ಮಾಡ್ತಿದ್ದೀವಿ ಅಂತಂದಾಗ ಆ ಆರ್ಗನೈಸೇಷನಿಂದ ಎಲ್ಲ ಸವಲತ್ತುಗಳನ್ನು ಪಡಿತಾ ಇದ್ದೀವಿ ಅಂತಂದ್ರೆ ಆ ಒಂದು ಆರ್ಗನೈಸೇಷನ್ಗೆ ನಾವೇನು ಮಾಡ್ಬೇಕಾಕತಿ, ಕಾಂಟ್ರಿಬ್ಯೂಷನನ್ನು ನೀಡಬೇಕಾಕತಿ. ಸೊ ಇದು ಬೇರೆಯವರು ಯಾರೋ ನಮ್ಮಲ್ಲಿ ತುಂಬೋದ್ರಿಂದ ಇದು ಎಕ್ಸ್ಟರ್ನಲ್ ಮೋಟಿವೇಶನಿಂದ ಬರೋದಕ್ಕಿಂತ ಅದು ಇಂಟರ್ನಲ್ ಮೋಟಿವೇಶನಿಂದ ಬಂದ್ರೆ ಆ ಒಂದು ತತ್ವಕ್ಕೆ ಬಹಳಷ್ಟು ಬೆಲೆ ಇರ್ತದೆ ಅಂತ ಹೇಳ್ಬೋದು. ಸೊ ಅದೇ ಆವಾಗ ಆ ಒಂದು ಆರ್ಗನೈಸೇಷನ್ ಇರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ದಕ್ಷತೆಯಿಂದ ಸಾಗ್ತಾವು ಮತ್ತು ಆ ಒಂದು ಆರ್ಗನೈಸೇಷನ್ ನಮ್ಮದು ಅನ್ನೋ ಥರ ತಿಳ್ಕೊಂಡು ಎಲ್ಲ ವರ್ಕರು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಆವಾಗ ಆ ಒಂದು ಆರ್ಗನೈಸೇಷನ್ ಹೆಚ್ಚಿನ ಪ್ರಮಾಣದ ಒಂದು ಲಾಭವನ್ನು ಪಡಿತೈತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ಸಂಘ ಭಾವನೆ. ಸಂಸ್ಥೆಯ ನಿರ್ವಾಹಕರು ಕಾರ್ಮಿಕರಲ್ಲಿ ಅಥವಾ ನೌಕರರಲ್ಲಿ ಗುಂಪು ಸ್ಫೂರ್ತಿ ಅಭಿವೃದ್ಧಿಪಡಿಸುವಂತಹ ಕ್ರಮ ಕೈಗೊಳ್ಳಬೇಕು. ಸಂಸ್ಥೆಯಲ್ಲಿ ದುಡಿಯುತ್ತಿರುವ ನೌಕರರೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದ ಸದಸ್ಯರು ಎಂಬಂತಹ ಭಾವನೆಯನ್ನು ಮೂಡಿಸಬೇಕು. ಅಂತಂದ್ರೆ ಸಂಘ ಭಾವನೆ ಅಂತಂದ್ರೆ ಇವಾಗ ಒಂದು ಆರ್ಗನೈಸೇಷನಲ್ಲಿ ಕೆಲಸ ಮಾಡಕ್ಕುಂತೀವಿ ಅಂತಂದ್ರೆ ಅಲ್ಲಿ ಪ್ರತಿಯೊಂದು ಟೀಮ್ ಟೀಮ್ ಆಗಿ ನಾವೇನು ಮಾಡ್ಬೇಕಾಕತಿ, ಸಂಘ ಪ್ರತಿಯೊಂದು ನಾವು ಸಂಘಗಳಾಗಿ ಸಣ್ಣ ಸಣ್ಣ ಭಾಗಗಳಾಗಿ ಏನು ಮಾಡ್ಬೇಕಾಕತಿ, ವರ್ಕ್ ಮಾಡ್ಬೇಕಾಕತಿ. ಒಂದು 10 ಮೆಂಬರ್ಸು 20 ಮೆಂಬರ್ಸು ಆಗಿ ನಾವೇನು ಮಾಡ್ಬೇಕಾಕತಿ, ವರ್ಕ್ ಮಾಡ್ಬೇಕಾಗಿರ್ತೈತಿ. ಸೊ ಆ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರಲ್ಲೂ ಸಹಿತ ಕೋಆರ್ಡಿನೇಷನ್ ಅನ್ನೋದು ಬೇಕಾಗುತ್ತೆ, ಸಂಘ ಭಾವನೆ ಅನ್ನೋದು ಬೇಕು. ಯಾಕಂತಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಇಚ್ಛೆಯಂತೆ ನಾವೊಬ್ಬರೇ ನಿರ್ವಹಿಸೋದಕ್ಕೆ ಆಗುವುದಿಲ್ಲ. ಇಲ್ಲಿ ಹತ್ತಾರು ಮಂದಿ ಒಂದು ಆರ್ಗನೈಸೇಷನಲ್ಲಿ ವರ್ಕ್ ಮಾಡೋದ್ರಿಂದ ಅವರೆಲ್ಲರ ಒಂದು ಸಲಹೆ ಸೂಚನೆಗಳನ್ನು ಪಡ್ಕೊಂಡು ಇಲ್ಲಿ ಅದರಲ್ಲಿ ನಮಗೆ ಯಾವ್ದು ಬೆಸ್ಟ್ ಅನಿಸುತ್ತಲ್ಲ ಅದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಂಡು ಅದೇ ರೀತಿಯಾಗಿ ನಾವು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದಾಗ ಆ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗ್ತವಂತ ಹೇಳ್ಬೋದು. ಇಲ್ಲಿ ಒಂದು ಮ್ಯಾನೇಜರ್ಸ್ ಏನು ಕೆಲಸ ಅಂತಂದ್ರೆ, ಒಂದು ಕಾರ್ಮಿಕರಲ್ಲಿ ಏನು ಮಾಡ್ಬೇಕಾಕತಿ ಅವರು ಅಂತಂದ್ರೆ ಒಂದು ಸಂಘ ಭಾವನೆಯನ್ನು ಮೂಡಿಸ್ಬೇಕಾಕತಿ. ಅವರಿಗೆ ಮೋಟಿವೇಶನ್ ನೀಡೋದ್ರಿಂದ ಆಗಿರ್ಬೋದು, ಅದೇ ರೀತಿಯಾಗಿರ್ತಕ್ಕಂಥ ಹಲವಾರು ಬೇರೆ ಬೇರೆ ಫೆಸಿಲಿಟಿಗಳನ್ನು ನೀಡೋದ್ರ ಮೂಲಕ ಅವರಲ್ಲಿ ಒಂದು ಸಂಘ ಭಾವನೆಯನ್ನು ಮೂಡಿಸಿ ತಾವೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದವರು ಎಂಬುದನ್ನು ಅವರಿಗೆ ಮನದಟ್ಟು ಮಾಡಿ ಆರ್ಗನೈಸೇಷನ್ ಗುರಿಗಳನ್ನು ಸಾಧಿಸಲಿಕ್ಕೆ ಅವರನ್ನು ನಾವೇನು ಮಾಡ್ಬೇಕಾಕತಿ, ಪ್ರೇರೇಪಣೆ ಮಾಡಬೇಕಾಕತಿ ಅಂತ ಹೇಳುವುದೇ ಸಂಘ ಭಾವನೆ ಅಂತ ಹೇಳ್ಬೋದು. ಸೊ ಇವಿಷ್ಟು ಹೆನ್ರಿ ಫಯಾಲ್ರವರ 14 ನಿರ್ವಹಣೆ ತತ್ವಗಳು. I hope ನಿಮಗೆಲ್ಲ ಅಂಡರ್ಸ್ಟ್ಯಾಂಡ್ ಆಗೈತಿ ಅಂತ ನಾನು ತಿಳ್ಕೊತೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.